ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕೆಲವು ಚುನಾವಣೆಗಳಲ್ಲಿ ಸ್ಪರ್ಧಿಸುವಂಥ ವ್ಯಕ್ತಿಗಳಿಗೆ ಆಗಬೇಕಾದಂಥ ಕನಿಷ್ಠ ವಯಸ್ಸು ಏನು, ಅಂದರೆ ಆ ಚುನಾವಣೆಗೆ ಸ್ಪರ್ಧಿಸಬೇಕಾದ್ರೆ ಎಷ್ಟು ಕನಿಷ್ಠ ವಯಸ್ಸಾಗಿರಬೇಕು ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭಿಸ್ತಾನೆ. ಗ್ರಾಮ ಪಂಚಾಯತಿ, ಈ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಲ್ಲಿ ಸ್ಪರ್ಧಿಸಬೇಕಾದ್ರೆ ಕನಿಷ್ಠ ವಯಸ್ಸು ಎಷ್ಟಾಗಿರಬೇಕು ಅಂದರೆ, ಗ್ರಾಮ ಪಂಚಾಯತಿಯ ಸದಸ್ಯನಾಗಬೇಕು ಅಂದರೆ, ಆ ವ್ಯಕ್ತಿ ಆ ಚುನಾವಣೆಗೆ ಸ್ಪರ್ಧಿಸಬೇಕು ಅಂದರೆ 21 ವರ್ಷ ವಯಸ್ಸಾಗಿರಬೇಕು. ಅವನು 21 ವರ್ಷ ವಯಸ್ಸು ಆಗಿದ್ದರೆ ಮಾತ್ರ ಅವನು ನಾಮಪತ್ರವನ್ನು ಹಾಕಬೇಕು. ಆಮೇಲೆ ಆ ಒಂದು ಚುನಾವಣೆಯಲ್ಲಿ ಗೆದ್ದು ಸದಸ್ಯ ಆಗಬೇಕು ಅಂದರೆ 21 ವರ್ಷ ವಯಸ್ಸಾಗಿರಬೇಕು. ಇನ್ನು ವಿಧಾನಸಭೆಯ ಸದಸ್ಯನಾಗಬೇಕಾದ್ರೆ, ಅಂದರೆ MLA ಆಗಬೇಕಾದ್ರೆ ಕನಿಷ್ಠ ವಯಸ್ಸು ಎಷ್ಟಾಗಿರಬೇಕು ಅಂದರೆ 25 ವರ್ಷ ವಯಸ್ಸಾಗಿರಬೇಕು. 25 ವರ್ಷ ವಯಸ್ಸಾದಂಥ ಎಲ್ಲ ವ್ಯಕ್ತಿಗಳು ಕೂಡ ಏನು ಮಾಡ್ಬೋದು, ಚುನಾವಣೆಯಲ್ಲಿ ಸ್ಪರ್ಧಿಸುವಂಥ ಅರ್ಹತೆ ಇದ್ದೇ ಇರುತ್ತೆ. ಇನ್ನು ವಿಧಾನ ಪರಿಷತ್ತನ್ನು ನಾವು ನೋಡ್ತಾ ಹೋಗೋದಾದರೆ MLC, member of legislative council ಆಗಬೇಕಾದ್ರೆ, ಆ ವಿಧಾನ ಪರಿಷತ್ ಸದಸ್ಯ ಆಗಿರಬೇಕು ಅಂದರೆ ಕನಿಷ್ಠ 30 ವರ್ಷ ವಯಸ್ಸಾದವರು ಆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆಲ್ಲಬಹುದು. ಇನ್ನು ಲೋಕಸಭೆಯನ್ನು ನಾವು ನೋಡೋದಾದರೆ, ಲೋಕಸಭೆಯ ಸದಸ್ಯನಾಗಬೇಕಾದ್ರೆ ಕನಿಷ್ಠ ಆ ವ್ಯಕ್ತಿ ಆ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಅಂದರೆ 25 ವರ್ಷ ವಯಸ್ಸಾಗಿರಬೇಕು. 25 ವರ್ಷ ಮೇಲ್ಪಟ್ಟಂಥ ಎಲ್ಲ ವ್ಯಕ್ತಿಗಳು ಕೂಡ ಲಿಂಗ, ಜಾತಿ, ವರ್ಣ, ಧರ್ಮ ಯಾವುದೇ ಒಂದು ಭೇದ ಭಾವ ಇಲ್ಲದೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಹುದು. ಇನ್ನು ರಾಜ್ಯಸಭೆಯಲ್ಲಿ ಚುನಾವಣೆಯನ್ನು ನಿಂತ್ಕೋಬೇಕು, ರಾಜ್ಯಸಭೆಗೆ ಸದಸ್ಯನ ಆಗಬೇಕು ಅಂದರೆ ಕನಿಷ್ಠ 30 ವರ್ಷ ವಯಸ್ಸಾಗಿರಬೇಕು. ಆ ವ್ಯಕ್ತಿ ಏನು ಮಾಡ್ಬೋದು, ನಾಮಪತ್ರವನ್ನು ಹಾಕ್ಬೋದು, ಆಮೇಲೆ ಚುನಾವಣೆಯಲ್ಲಿ ಸ್ಪರ್ಧಿಸ್ಬೋದು. ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದು ಅವನು MP ಆಗ್ಬೋದು, ಅಂದರೆ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗ್ಬೋದು. ಅಂದರೆ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು, ವಿಧಾನಸಭೆ ಏನಿದೆ ಅದು ರಾಜ್ಯದಲ್ಲಿ ಬರುತ್ತೆ. ಅದು ವಿಧಾನಸಭೆ ಅನ್ನುವಂಥದ್ದು ರಾಜ್ಯದಲ್ಲಿ ಅದು ಕೆಳಮನೆ ಆಗಿರುತ್ತೆ. ಇನ್ನು ಕೇಂದ್ರ ಸರ್ಕಾರದಲ್ಲಿ ಬಂದರೆ ಲೋಕಸಭೆ ಕೆಳಮನೆ ಆಗಿರುತ್ತೆ. ವಿಧಾನ ಪರಿಷತ್ತು ರಾಜ್ಯದಲ್ಲಿ ಮೇಲ್ಮನೆ ಆಗಿರುತ್ತೆ. ರಾಜ್ಯಸಭೆ ಕೇಂದ್ರದಲ್ಲಿ ಮೇಲ್ಮನೆ ಆಗಿರುತ್ತೆ. ಇಲ್ಲಿ ವಿಧಾನಸಭೆ ಮತ್ತು ಲೋಕಸಭೆಗೆ ಹೆಚ್ಚು ಅಧಿಕಾರ ಇರುತ್ತೆ. ವಿಧಾನ ಪರಿಷತ್ ಮತ್ತು ರಾಜ್ಯಸಭೆಗೆ ಒಂದು ಅದಕ್ಕಿಂತ ಅಂದರೆ ಲೋಕಸಭೆ ವಿಧಾನಸಭೆ ತೆಗೆದುಕೊಳ್ಳುವಂಥ ನಿರ್ಧಾರಗಳು ಏನಿದೆ ಅದು ಸ್ವತಂತ್ರವಾಗಿರುತ್ತೆ. ವಿಧಾನ ಪರಿಷತ್ ಮತ್ತು ರಾಜ್ಯಸಭೆಗೆ ಅಂತಹ ಸ್ವತಂತ್ರವಾದಂಥ ನಿರ್ಧಾರ ತೆಗೆದುಕೊಳ್ಳುವಂಥ ಅಧಿಕಾರಗಳು ಇರೋದಿಲ್ಲ. ವಿಧಾನಸಭೆ ಮತ್ತು ಲೋಕಸಭೆಗೆ ಸದಸ್ಯನಾಗಬೇಕಾದ್ರೆ ಕನಿಷ್ಠ 25 ವರ್ಷ ವಯಸ್ಸಾಗಿರಬೇಕು. ವಿಧಾನ ಪರಿಷತ್ ಮತ್ತು ರಾಜ್ಯಸಭೆಯ ಸದಸ್ಯನಾಗಬೇಕು ಅಂದರೆ ಕನಿಷ್ಠ 30 ವರ್ಷ ವಯಸ್ಸಾಗಿರಬೇಕು. ಇನ್ನು ರಾಷ್ಟ್ರಪತಿ ಅಂದಾಗ ನಮ್ಮ ದೇಶದ ಮೊದಲ ಪ್ರಜೆ ಅಂದರೆ ಯಾರು ಅಂದರೆ ರಾಷ್ಟ್ರಪತಿ ಅಂತ ಒಂದು ಪ್ರತಿಷ್ಠಿತ ಹುದ್ದೆಗೆ, ಆ ಹುದ್ದೆಗೆ ಏನಾದರೂ ಇಷ್ಟಪಟ್ಟರೆ ಆ ಹುದ್ದೆಗೆ ಅಲಂಕರಿಸ್ಬೇಕು ಅಂತ ಇರೋರು ಕನಿಷ್ಠ 35 ವರ್ಷ ವಯಸ್ಸಾಗಿದ್ದವರು ನಾಮಪತ್ರವನ್ನು ಹಾಕ್ಬೋದು. ಆ ಒಂದು ಚುನಾವಣೆಯಲ್ಲಿ ಗೆದ್ದು ರಾಷ್ಟ್ರಪತಿ ಆಗ್ಬೋದು. ಇನ್ನು ರಾಷ್ಟ್ರಕ್ಕೆ ಮೊದಲ ಪ್ರಜೆ ರಾಷ್ಟ್ರಪತಿ ಆದರೆ ರಾಜ್ಯಕ್ಕೆ ಮೊದಲ ಪ್ರಜೆ ಯಾರಪ್ಪ ಅಂದರೆ ರಾಜ್ಯಪಾಲ ಆಗಿರ್ತಾನೆ. ಆ ರಾಜ್ಯಪಾಲನು ಸೇಮ್ ಎಷ್ಟು 35 ವರ್ಷ ವಯಸ್ಸಾಗಿರಬೇಕು. ಕನಿಷ್ಠ 35 ವರ್ಷ ವಯಸ್ಸು ಆಗಿದೆ ಅಂದರೆ ಅವನು ಕೂಡ ಚುನಾವಣೆಯಲ್ಲಿ ಸ್ಪರ್ಧಿಸ್ಬಿಟ್ಟು ರಾಜ್ಯದ ಮೊದಲ ಪ್ರಜೆ ಆಗ್ಬೋದು. ಇದಿಷ್ಟು ಮುಖ್ಯವಾದಂಥ ಚುನಾವಣೆಗಳಲ್ಲಿ ಸ್ಪರ್ಧಿಸಬೇಕಾದ್ರೆ ಎಷ್ಟು ವಯಸ್ಸಾಗಿರಬೇಕು ಅನ್ನುವಂಥದ್ದನ್ನು ಇವತ್ತಿನ ತರಗತಿಯಲ್ಲಿ ತಿಳ್ಕೊಂಡ್ವಿ. ಮುಂದಿನ ಒಂದು ತರಗತಿಯಲ್ಲಿ ಮತ್ತಷ್ಟು ರಾಜಕೀಯ ವಿಚಾರಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತೇನೆ. ಧನ್ಯವಾದಗಳು.